ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ಟೈಮ್ಸ್ ಕರ್ನಾಟಕ ನ್ಯೂಸ್ ನಾನು ಪವನ್ ಎಲ್ಲರಿಗೂ ನಮಸ್ಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆನೆ ದಾಳಿ ಮಾಡಿದೆ ಎಂದು ಶಾಸಕ ಬೇಳು ಗೋಪಾಲಕೃಷ್ಣ ಅವರು ವ್ಯಕ್ತಪಡಿಸಿದ್ದಾರೆ ಆನೆ ದಾಳಿಗಳಿಂದ ಕಬ್ಬು ಭತ್ತ ಜೋಳ ಅಡಿಕೆ ಇನ್ನಿತರೆ ಬೆಳೆಗಳು ನಾಶವಾಗಿದ್ದು ಇದರಿಂದ ಬೇಸರವಾಗಿದೆ ಎಂದು ಶಾಸಕರು ವ್ಯಕ್ತಪಡಿಸಿದ್ದಾರೆ ಕಾಡು ನಾಶ ಆದ ಮೇಲೆ ಕಾಡು ಪ್ರಾಣಿಗಳು ಊರಿನತ್ತ ಬರ್ತಾ ಇದ್ದು ಇದರಿಂದಾದ ರೈತರಿಗಾದ ನಷ್ಟವನ್ನು ನಾನು ಸ್ವಯಂ ಪ್ರೇರಿತವಾಗಿ ಅವರಿಗೆ ಸಹಾಯ ಮಾಡುತ್ತೇನೆ ಇದಲ್ಲದೆ ಈ ಹಿಂದೆಯೂ ಕೂಡ ಸಹಾಯ ಮಾಡಿದ್ದೇನೆ ಎಂದು ಇದೆ ಎಂದು ಹೇಳಿದರು ಬೇಸರ ಆಗುತ್ತೆ ಯಾಕಂದ್ರೆ ರೈತರು ಈ ಸಮಯದಲ್ಲಿ ಬೆಳೆಯನ್ನು ತೆಗೆಯುವಂತ ಸಂದರ್ಭ ಬಹಳಷ್ಟು ಭತ್ತ ಇದೆ ಜೋಳ ಸ್ವಲ್ಪ ತಗೊಂಡಿದ್ದಾರೆ ತೋಟ ಎಲ್ಲ ಹಾಳು ಮಾಡಿದೆ ಇವತ್ತು ನಿಮಗೆ ಅದು ಗೊತ್ತಿದೆ ನಾವು ಹೋದ ಸರಿ ಹಿಂದಿನ ಸರಿ ಒಂದಿಷ್ಟು ಅಲ್ಲಿಂದ ಸುಮಾರು ಒಂದಿಷ್ಟು ಟ್ರೆಂಚ್ ಹೊಡಿಸಿದ್ದೀವಿ ಅದನ್ನು ಆನಂತರ ಸ್ವಲ್ಪ ಬಾಕಿ ಇದೆ ಇನ್ನೂ ಇಪ್ಪತ್ತು ಕಿಲೋಮೀಟ್ರ್ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು ಅದೆಲ್ಲ ಮ್ಯಾಪ್ ರೆಡಿ ಮಾಡಿದ್ದಾರೆ ಈ ಸರಿ ಇವತ್ತು ಚರ್ಚೆನೂ ಅದೇ ಆಗಿದೆ ಇವತ್ತು ಟಿ ಡಿ ಪಿ ಮೀಟಿಂಗ್ ಶಿವಮೊಗ್ಗದಲ್ಲೂ ಅದೇ ಚರ್ಚೆ ಆಗಿದೆ ಆನೆ ದಾಳಿದು ಚರ್ಚೆ ಆಗಿದೆ ಪ್ರತಿ ವರ್ಷ ಇದೇ ಥರ ಆದರೆ ಪಾಪ ರೈತರಿಗೆ ತೊಂದರೆ ಆಗೋಲ್ಲ ನಾವು ಹಿಂದೆಲ್ಲ ಹಾಸನ ಆ ಭಾಗದಲ್ಲಿ ಕೇಳ್ತಿದ್ವಿ ಆನೆ ಬಂತು ಆನೆ ಅಂತ ಹೇಳಿದಾಗೆ ಈಗ ನಮ್ಮ ಮಲೆನಾಡಲ್ಲೂ ಆನೆ ಬರುವಂಥ ಪರಿಸ್ಥಿತಿ ಬಂದಿದೆ ಇದು ಭಾಳ ಬೇಸರ ಆಗುತ್ತೆ ಅದಕ್ಕಾಗಿ ನಾನೇ ಸ್ವತಃ ಬಂದಿದ್ದೀನಿ ಯಾರ್ಯಾರಿಗೆ ಹಾಳಾಗಿದೆ ನನ್ನ ವೈಯಕ್ತಿಕ ನಾನು ಕೊಡಲಿಕ್ಕೆ ಈಗಾಗಲೇ ಸುಮಾರುಗಳಲ್ಲಿ ಕೊಟ್ಟಿದ್ದೀನಿ ಸರ್ಕಾರದಲ್ಲಿ ಇವತ್ತು ಏನು ಹಾಳಾಗಿದೆ ಅದ್ದೆಲ್ಲದು ರಿಪೋರ್ಟ್ ಹಾಕಿ ಎಲ್ಲ ಗಾರ್ಡ್ಗಳು ನಮ್ಮ ಡಿ ಎಫ್ ಅವರೆಲ್ಲ ಮಾಡ್ತಾ ಇದ್ದಾರೆ ಅದು ಅವ್ರಿಗೆ ಪರಿಹಾರ ಕೊಡೋಕ್ಕೆ ಅವಕಾಶ ಇದೆ ಒಂದೊಂದು ಬಾಳೆ ಮಾರಿಕೆ ಅಡಿಕೆ ಗಿಡಕ್ಕೆ ಇನ್ನೊಂದು ಗಿಷ್ ಕೊಡಬೇಕನ್ನೋದಿದೆ ಅದನ್ನು ಮಾಡ್ತಾರೆ ನಾನು ಹೇಳೋದು ಇವತ್ತು ಆನೆ ಇವತ್ತು ಪ್ರಾಣಿಗಳನ್ನು ತಡೆ ಹಿಡಿಯುವಂಥದ್ದು ಭಾಳ ಕಷ್ಟ ಯಾಕಂದರೆ ಈಗ ಕಾಡು ಸ್ವಲ್ಪ ನಾಶ ಆದಮೇಲೆ ಪ್ರಾಣಿಗಳೆಲ್ಲ ಊರು ಕಡೆ ಬರುವಂಥ ಆಗಿದೆ ಅದನ್ನು ಬೇರೆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ ಹಿಂದೆ ಇವತ್ತು ನಿನ್ನೆಲ್ಲ ಕೆಲವರು ಪಕ್ಷದವರೆಲ್ಲ ಸ್ಟ್ರೈಕ್ ಮಾಡಿದ್ದಾರೆ ನಾನು ಯಾಕೆ ಸ್ಟ್ರೈಕ್ ಮಾಡೋದು ಬೇಡ ಅನ್ನೋದಲ್ಲ ಹೋರಾಟ ಮಾಡೋಕ್ಕೆ ಸ್ಟ್ರೈಕ್ ಮಾಡೋಕ್ಕೆ ಎಲ್ರಿಗೂ ಹಕ್ಕಿದೆ ಆದರೆ ಅವ್ರು ಹೇಳಿರೋ ಮಾತುಗಳು ಕೆಲವೊಂದಿದಾವಲ್ಲ ಏನು ಹೇಳಿದ್ದಾರೆ ಅವರು ಹಿಂದೆ ಅವ್ರ ಕಾಲದಲ್ಲೂ ಆನೆ ಬಂದಿತ್ತು ಅವಾಗಲೂ ಆಗಿದೆ ಆನೆ ಐದು ವರ್ಷದಿಂದ ಇದ್ರ ನನ್ನಕ್ಕಿಂತ ಹಿಂದೆನೂ ಆನೆ ಬಂದಿದೆ ಅದು ಹಾಳು ಮಾಡಿದೆ ಎಷ್ಟು ಅಧಿಕಾರಿಗಳು ಅವರು ಸಸ್ಪೆಂಡ್ ಮಾಡಿದ್ದಾರೆ ಎಷ್ಟು ಏನಾದರು ಪಿ ಟಿ ಪಿ ಏನಂತಾರೆ ಎಷ್ಟು ಹೊಡೆದಾರ ಅವರು ಅವ್ರು ಐದು ವರ್ಷದಲ್ಲಿ ಎಷ್ಟು ಹೊಡೆದಿದ್ರು ಹಾಂ ನಾವು ಬಂದ ಮೇಲೆ ಎಷ್ಟು ಮಾಡಿದ್ದೀವಿ ಹಿಂದೆ ಏನು ಮಾಡಿದ್ದಾರೆ ಹೇಳ್ಬೇಕಲ್ಲ ಸುಮ್ಮನೆ ಇವತ್ತು ಅಧಿಕಾರಿ ಇಲ್ಲ ಏನೋ ವಿರೋಧ ಪಕ್ಷ ಅಂತ ಹೇಳಿ ಕಾಟಾಚಾರಕ್ಕೆ ಏನು ಬೇಕಾದ್ರು ಮಾತಾಡೋದಂತ ಅಲ್ಲ ಅಧಿಕಾರಿಗಳು ಅವ್ರು ಎಷ್ಟು ಜನ ಸಸ್ಪೆಂಡ್ ಮಾಡಿದ್ದಾರೆ ಏನು ಮಾಡಿ ಯಾಕೆ ಸಸ್ಪೆಂಡ್ ಮಾಡಿದ್ದಾರೆ ಹಾಗಾಗಿ ಯಾರ್ದೋ ಕೇಸ್ ಹಾಕಿ ಒಳಗೆ ಹೋಗಿದ್ರೆ ಅಂತ ಹೇಳಿದ್ರಲ್ಲ ಅವ್ರ ಕಾಲ ಉರುಳುಗಾಲಲ್ಲಿ ಒಂಬತ್ತು ಜನರ ಮೇಲೆ ಕೇಸ್ ಹಾಕಿ ಒಳಗೆ ಹೋಗಿದ್ದಾರೆ ಎಷ್ಟು ಕೇಸಾಗಿಲ್ಲ ಅವ್ರ ಕಾಲದಲ್ಲೆಲ್ಲ ಹಾಗೇ ಅವೆಲ್ಲ ಹೇಳೋದು ಬೇಡ ಇವತ್ತು ಏನು ಆಗಿದೆ ಆನೆ ದಾಳಿಯನ್ನು ನಿಲ್ಲಿಸುವಂಥ ಪ್ರಕ್ರಿಯೆಯಲ್ಲಿ ನಾವು ಕೆಲಸ ಮಾಡಬೇಕು ಅಧಿಕಾರಿಗಳು ಪಾಪ ಅವ್ರು ರಾತ್ರಿ ಬಂದಂಥ ಸಂದರ್ಭದಲ್ಲಿ ಗೊತ್ತಾಗಲ್ಲ ಸಾರಿ ಹೇಳಿದ ತಕ್ಷಣವೇ ಅಧಿಕಾರಿಗಳೆಲ್ಲ ಬರ್ತಾರೆ ಮುಂದೆ ರೈತರ ಜೊತೆ ಸೇರಿಕೊಂಡು ಆನೆ ಓಡಿಸುವಂಥ ಪ್ರಕ್ರಿಯೆಯಲ್ಲಿ ಇದ್ದಾರೆ ಅದರಿಂದ ಇವತ್ತು ಹಾನಿಯಾದಂಥ ಯಾವ ಪ್ರದೇಶ ಇದೆ ಹಿಂದೆ ಒಂದು ಸರಿ ಒಬ್ಬ ರೈತನಿಗೆ ಕಾಡಲ್ಲಿ ಹೋದಾಗ ತುಳಿದು ಸಾಯಿಸಿಬಿಡ್ತು ಬಸವಪುರದಲ್ಲಿ ನಾವು ಹದಿನೈದು ಲಕ್ಷ ಕೊಡಿಸಿದ್ವಿ ಆ ಎಪ್ಪಗೆ ಹದಿನೈದು ಲಕ್ಷ ಕೊಡ್ಸಿದೀವಿ ನಾನು ವೈಯಕ್ತಿಕ ಒಂದು ಲಕ್ಷ ಕೊಟ್ಟಿದ್ದೀನಿ ಹಾಗಾಗಿ ಯಾವ ವ್ಯಕ್ತಿಗೂ ಬಿಡೋ ಪ್ರಶ್ನೆ ಅಲ್ಲ ರೈತರು ಪಾಪ ಅವ್ರು ದುಡಿದಂಥದಕ್ಕೆ ಹಾನಿಯಾಗಕ್ಕೆ ನಮಗೆ ಬೇಕಂತ ಮಾಡೋದು ಅಲ್ಲ ಅದು ಆನೆ ದಾಳಿ ಸಹಜವಾಗಿ ಎಲ್ಲ ಕಡೆಯೂ ಶುರುವಾಗಿದೆ ಅದರಿಂದ ಅದು ಕಡಿವಾಣ ಹಾಕುವ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ ಹಾಗಂತ ಹೇಳಿ ಏನು ಬೇಕಾದ್ರೂ ಬೈಯೋದು ಏನು ಬೇಕಾದ್ರೂ ಮಾಡುವಂಥದ್ದು ಪ್ರಶ್ನೆ ಅಲ್ಲ ಇದು ಹಾಗಾಗಿ ಅವ್ರ ಕಾಲದಲ್ಲಿ ಏನು ಮಾಡಿದ್ರು ಅವ್ರು ಏನು ಮಾಡಿದ್ರು ಅನ್ನೋ ಹೇಳಬೇಕು ಅದರಿಂದ ಇದೊಂದೇ ಅಲ್ಲ ಪ್ರತಿಯೊಂದು ಏರಿಯಾದಲ್ಲೂ ಇದೆ ಇಲ್ಲೂ ಒಂದೇ ಅಲ್ಲ ಅನಂತಪುರ ಬಂದಿದೆ ಅಲ್ಲೂ ಬರ್ತಾ ಇದೆ ಹಾಗಾಗಿ ಈ ಸರಿ ಒಂದು ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಆನೆ ಬರದ ರೀತಿಯಲ್ಲಿ ನೋಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ರೈತರ ಪರ ನಾವು ಕೆಲಸ ಮಾಡಬೇಕಂತ ಇದ್ದೀವಿ ಅಷ್ಟೇ ಅಧಿಕಾರಿಗಳಿಗೂ ನಾನು ಹೇಳೋದು ಇಷ್ಟೇ ತಕ್ಷಣ ಗಾರ್ಡುಗಳು ನೀವು ಯಾರ್ಯಾರಿದ್ದಾರೆ ಡಿ ಎಫ್ ಅವರೇ ಎಲ್ಲರೂ ಆನೆ ಬಂತು ಅಂತ ಯಾರಾದರೂ ರೈತರು ಫೋನ್ ಮಾಡಿದಾಗ ಯಾವ ಏರಿಯಾ ಏನು ಅಂತ ಹೇಳಿ ತಕ್ಷಣ ಸ್ಪಂದನೆ ಮಾಡಿ ಬರಬೇಕು ಅಷ್ಟೇ ಮಾಡಿರಿ ಆ ರೈತರ ಕಷ್ಟದಲ್ಲಿ ಭಾಗಿಯಾದರೆ ಅವರಿಗೆ ಹೊತ್ತರು ಖುಷಿ ಆಗುತ್ತೆ ಹಾಗಾಗಿ ನಿಮಗೆಲ್ಲ ಗೊತ್ತಿದೆ ಇವೆಲ್ಲ ಆಗಿದೆ ಆಮೇಲೆ ರೈತರಿಗೆ ನೋಟಿಸ್ ಕೂಡ ಇಲ್ಲೇ ಡಿ ಎಫ್ ಅವರು ಇದ್ದಾರೆ ನೋಟಿಸನ್ನು ಕೊಟ್ಟಿದ್ದಾರೆ ಅಂತ ಕೆಲವು ಎಲ್ಲ ಅಪಾದೆ ಬಂದಿದೆ ಹಾಗಾಗಿ ಅದರದ್ದು ಬಗ್ಗೆಯೂ ಇವತ್ತು ಚರ್ಚೆ ಆಗಿದೆ ನೈಟ್ ಅವ್ರು ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಕೋರ್ಟಿಂದ ಆದೇಶ ಬಂದು ನೋಟಿಸ್ ಅಲ್ಲ ಅದಕ್ಕೆ ನಾವು ಏನೂ ಮಾಡೋಕ್ಕಾಗೋದಲ್ಲ ಮೇಲ್ಗಡೆ ಕೋರ್ಟಿಂದ ಆದೇಶ ಮಾಡಿ ನೀವು ತೆರೆಗೊಳಿಸಬೇಕು ಅಂತ ಹೇಳೋ ಭಾಳಷ್ಟು ಯಾವೂ ಇಲ್ಲ ಎಲ್ಲೋ ಒಂದೊಂದು ಬರ್ತಾವೆ ಅದಕ್ಕೆ ನಾವು ಏನು ತಡೆ ಹಿಡ್ಯಕ್ಕೆ ಬರೋದಲ್ಲ ಬೇರೆ ನೋಟಿಸ್ ಕೊಟ್ಟರೆ ನಾವು ಹಿಂದೆ ಮಾಡಿದ್ದೀವಿ ಏನು ಹಿಂದೆ ಕಾ ಏನಿತ್ತು ಮಾಡಿದ್ದೀವಿ ಇಂಥದ್ದು ಇಷ್ಟು ವರ್ಷ ಅಂತ ದಾಖಲೆಗಳು ಕೊಟ್ಟರೆ ನಿಮ್ಗೆ ಯಾವುದೇ ಸಮಸ್ಯೆ ಬರೋಲ್ಲ ಅದೆಲ್ಲ ಇರುತ್ತೆ ಅದನ್ನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಸರ್ಕಾರನೇ ಹೇಳಿದೆ ಮೂರು ಎಕರೆವರೆಗೆ ನಿಮಗೆ ಅವಕಾಶ ಇದೆ ಅದೊಂದು ತಿಳ್ಕೊಳ್ರಿ ಏನರಪ್ಪ ಹಾಂ ಅದು ನಾವು ಹೊಸದಾಗಿ ಮಾಡೋಕ್ಕೆ ಹೋದ್ರಿ ನಿಮ್ಮನ್ನು ಮಾತ್ರ ಬಿಡಲ್ಲ ನಾನು ರೈತರಿಗೆ ಯಾರಾದರೂ ಬಿಡೋದಲ್ಲ ಮತ್ತೆ ಇವತ್ತೇ ಹೇಳ್ತಾ ಇದ್ದೀನಿ ಮತ್ತೆ ಯಾವುದು ಹೋಗಬೇಡಿ ಇದ್ದಂಥ ಜಮೀನನ್ನು ಉಳಿಸ್ಕೊಂಡು ಹೋಗ್ರಿ ಮತ್ತೆ ಹೊಸದು ಮಾಡಕ್ಕೆ ಹೋಗೋದು ಆಮೇಲೆ ದೇವಸ್ಥಾನಕ್ಕೆ ಅಂತ ಹೇಳೋದು ತ್ಯಾಗದ ಮರ ಕಡ್ದು ಬಿಡೋದು ಹಾಂ ಅಲ್ಲಪ್ಪ ದೇವರು ತ್ಯಾಗದ ಮರ ಹಾಕುವಂತ ಹೇಳ್ಯಾರನ್ನ ಯಾವುದ್ರೂ ಮರ ಹಾಕ್ಬೋದು ಅದು ಒಂದು ಏನೋ ರಿಕ್ವೆಸ್ಟ್ ಮಾಡಿ ಏನೋ ಕೇಳಿದರೆ ದೇವಸ್ಥಾನಕ್ಕೂ ಬೇಡ ಅಲ್ಲ ಮೊನ್ನೆ ಯಾರೋ ಒಂದು ಹದಿನೇಳು ಮರ ಕಡ್ದಾರೆ ಹಿಂದೆ ಅಲ್ಲಿಕ ಹಾಗೆ ಮಾಡೋಕ್ಕೆ ಹೋಗ್ಬೇಡಿ ಯಾರೋ ಫಾರೆಸ್ಟು ಬೆಳೆದದ್ದು ಸರ್ಕಾರ ಬೆಳೆದದ್ನ ಈಗ ಕಡಿದ್ರೂ ಕಷ್ಟ ಆಗುತ್ತೆ ಅದರಿಂದ ಸಮಾನತೆ ಬೇಕು ಎಲ್ಲ ಈ ಫಾರೆಸ್ಟ್ ಉಳಿಸ್ಕೋಬೇಕಲ್ಲ ನಾವು ಆ ಈಗ ಒಂದು ಮರ ಹೋದರೆ ತ್ಯಾಗದ ಮರ ಹೋದರೆ ಏನು ಟೀಕು ಗಾರ್ಡು ಯಾರೋ ಸಸ್ಪೆಂಡ್ ಮಾಡ್ತಾರೆ ಅಧಿಕಾರಿಗಳು ಬಿಡ್ತಾರಾ ಹೋಯ್ತು ಮರ ಹೆಂಗೆ ಹೋಯ್ತು ಅಂತ ಇದು ಮಾಡ್ತಾರೆ ಹಾಗಾಗಿ ಸಾರ್ವಜನಿಕರು ನೋಡಿಕೊಂಡು ಮಾಡಬೇಕು ನೀವು ಒಂದು ಸ್ವಲ್ಪ ಗಿರ ಬೆಳೆಸ್ರಿ ಸುಮ್ಮನೆ ಇರೋದಲ್ಲ ರೈತರು ಸ್ವಲ್ಪ ಮರನೂ ಬೆಳೆಸ್ಕೋಬೇಕು ಮ ಯಾಕಂದರೆ ಮರ ಬೆಳೆದ್ರೆ ಕಾಡಿದ್ದಂಗೆ ಇರುತ್ತೆ ಪ್ರಾಣಿಗಳು ಈ ಕಡೆ ಬರೋಲ್ಲ ಗೊತ್ತಾಯ್ತಾ ಹಾಗಾಗಿ ಇವತ್ತು ಸಮಸ್ಯೆ ಆಗಿದೆ ಖುದ್ದಾಗಿ ಪರಿಶೀಲನೆ ಮಾಡೋಕೆ ಇಲ್ಲಿ ಬಂದಿದ್ದೀನಿ ಫಸ್ಟ್ ಎಲ್ಲಿಗೆ ಹೋದನಲ್ಲದು ಮಣಿಕೇರೆ ಹೋಗಿ ಇಲ್ಲಿ ಬಂದಿದ್ದೀನಿ ಈಗ ನೆಕ್ಸ್ಟು ಬೆಳ್ಳೂರು ಪಂಚಾಯತಿಗೆ ಕಳಸೇ ಹೋಗ್ತಾ ಇದ್ದೀನಿ ಅಲ್ಲೂ ರೈತರದ್ದು ಏನಾದ್ರು ಹಾನಿಯಾದರೆ ಮಾಡ್ತೀನಿ ಇಲ್ಲಾರ್ದು ಒಂದಿಷ್ಟು ಇಷ್ಟು ಮತ್ತೆ ಕಮ್ದೂರಲ್ಲಿ ಸ್ವಲ್ಪ ಹಾಳಾಗಿದೆ ಅವ್ರದ್ದು ಲೀಸ್ಟ್ ತಗೋ ಉಮೇದು ಅವ್ರು ಯಾರಾದ್ರೂ ಎಷ್ಟೆಷ್ಟು ಹೋಗಿದೆ ನೋಡೋಣ ಅವರಿಗೆ ಸ್ವಲ್ಪ ಸರ್ಕಾರದ್ದು ಏನು ಕೊಡೋ ಕೊಡಲಿ ನಾನು ವೈಯಕ್ತಿಕ ಅವರಿಗೆ ಸಹಕಾರ ಕೊಡೋಣ ಅಂತ ಇವತ್ತು ಹೇಳೋಣ ಇವತ್ತು ಓಕೆ